ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಮಾಡಿದ್ದ ಅವಾಂತರ ಏನು, ಕುಸುಮ ಅವ್ರನ್ನ ಎಳ್ದುಕೊಂಡು ಹೋಗೇ ಬಿಟ್ನ ತಾಂಡವ್, ಏನಪ್ಪ ಆಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮನ ಮನೆ ಅಮ್ಮನ ಮೇಲೆ ಡೌಟ್ ಬಂದಂತಹ ತಾಂಡವ್ ಇಲ್ಲಿ ಕುಸುಮ ಅವರನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಕುಸುಮ ಅವರು ಎಂದಿನಂತೆ ಅವರು ಕೆಲಸಕ್ಕೆ ಬ ಹೋಗ್ಬೇಕಾಗಿರೋದ್ರಿಂದ ಆಟೋದಲ್ಲಿ ಹೋಟೆಲ್ ಕಡೆ ಹೋಗ್ತಾರೆ. ತಾಂಡವ್ ಫಾಲೋ ಮಾಡ್ತಿದ್ದಾನೆ ಅಂತ ಯಾವ್ದ್ರ ಸುಳಿವು ಸಿಗದೆ ಇರೋ ಕುಸುಮ ಅವರು ಹೋಟೆಲ್ ಹತ್ರ ಇಳ್ದದ್ದೆ ಹೋಟೆಲ್ ಕಡೆ ಹೋಗ್ತಾರೆ. ಓನರ್ ಬಂದಿದ್ದೆ, ಏನಿದು ಕುಸುಮ, ಇದೇ ರೀತಿ ತಡ ಆದ್ರೆ ಖಂಡಿತ ನಾನಂತೂ ಇನ್ ಮುಂದೆ ಸುಮ್ಮನೆ ಇರೋದಿಲ್ಲ, ಇದೇ ರೀತಿ ತಡ ಆದ್ರೆ ನಿನ್ನ ಕೆಲಸದಿಂದ ತೆಗಿಬೇಕಾಗತ್ತೆ, ನಾಳೆಯಿಂದ ಕೆಲಸದಿಂದಾನೇ ಬರಬೇಡ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ದಯವಿಟ್ಟು ಆ ರೀತಿ ಮಾತಾಡಬೇಡಿ, ಖಂಡಿತ ನಾಳೆಯಿಂದ ಸರಿಯಾದ ಟೈಮ್ಗೆ ಕೆಲ್ಸಕ್ಕೆ ಬರ್ತೀನಿ ಅಂತ ಅವ್ರೇನೋ ಹೇಳ್ತಾರೆ. ಆದ್ರೆ ಇದೇನಿದು, ಅಮ್ಮ ಹೋಟೆಲ್ ಕಡೆ ಹೋದ್ರು ಯಾವುದೋ ಮನುಷ್ಯ ಅಮ್ಮನ ಮೇಲೆ ರೇಗಿ ಬೈತಿದ್ದಾರೆ ಅಂತ ಅನ್ನಿಸ್ತದೆ. ಆದ್ರೂ ಕೂಡ ಏನಪ್ಪಾ ಇದು, ಅಮ್ಮ ಒಂದೂ ಮಾತಾಡದೆ ಹೋಟೆಲ್ ಒಳಗಡೆ ಹೋದ್ರಲ್ಲ, ಏನ್ ನಡೀತಿದೆ ಇಲ್ಲಿ, ಅಮ್ಮ ಯಾಕೆ ಅಲ್ಲಿ ಹೋಗಿದ್ದು ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ನಿರ್ಧಾರ ಮಾಡಿದ ತಾಂಡವ್ ರೋಡನ್ನ ದಾಟಿ ರಸ್ತೆನ ದಾಟಿ ಕುಸುಮ ಅವ್ರು ಹೋಟೆಲ್ ಒಳಗಡೆ ಬರ್ತಾರೆ. ನಂತರ ಈ ಕಡೆ ಅಮ್ಮ ಎಲ್ಲಿ ಹಿಡ್ದಾರೆ ಅಂತ ಹುಡುಕ್ತಾ ಇದ್ರೆ ಇಲ್ಲಿ ಓನರ್ ಅವರು ಏನಪ್ಪ ಬೇಕಿತ್ತು, ಏನ್ ಬೇಕಿತ್ತು ಸರ್ ಅಂತ ಕೇಳ್ತಿದ್ರೆ ಅವ್ರ ಮುಖನ ದಿಟ್ಟಿಸ್ಕೊಂಡು ನೋಡಿದ್ದೆ, ಉತ್ತರನೂ ಕೊಡದೆ ತನ್ನಮ್ಮನ್ನ ಹುಡುಕ್ತಿದ್ದಾರೆ. ಹುಡುಕ್ತಿದ್ದಂಗೆ ಇಲ್ಲಿ ಕುಸುಮ ಅವರು ತಲೆಗೆ ಟೋಪಿ ಹಾಕೊಂಡಿದ್ದ ತನ್ನ ಎಂದಿನ ವರ್ಕ್ ಅನ್ನ ಶುರು ಮಾಡ್ತಿರ್ತಾರೆ. ಅದನ್ನ ನೋಡಿ ತಾಂಡವ್ಗೆ ಶಾಕ್ ಆಗುತ್ತೆ. ಏನಿದು, ಅಮ್ಮ ಇಲ್ಲಿ ಕೆಲಸ ಮಾಡೋಕ್ ಬಂದಿದಾರ, ಏನಾಗ್ತಿದೆ, ಇದಕ್ಕೆಲ್ಲ ಕಾರಣ ಭಾಗ್ಯ, ಭಾಗ್ಯ ಇಂದಾನೆ ಇಷ್ಟೆಲ್ಲ ಆಗಿದ್ದು, ಅವಳಿಂದಾನೆ ನನ್ನಮ್ಮ ಇವತ್ತು ಕೆಲಸ ಮಾಡೋಕ್ ಬಂದಿರೋದು, ಇದೆಲ್ಲದಕ್ಕೂ ಕೂಡ ಇವತ್ತೇ ಫುಲ್ ಸ್ಟಾಪ್ ಇಡಬೇಕು ಅಂತ ಅನ್ಕೊಂಡಿದ್ದೆ. ಈ ಕಡೆ ಕುಸುಮ ಅವ್ರ ಹತ್ರ ಬಂದೇ ಬಿಡ್ತಾನೆ. ಈ ಕಡೆ ಕುಸುಮ ಅವರು ತಮ್ಮ ಮಗನ ನೋಡಿ ಶಾಕ್ ಆಗ್ತಿದ್ದಾರೆ. ಏನಮ್ಮ ಇದೆಲ್ಲ, ನೀನ್ ಯಾಕೆ ಇಲ್ಲಿ ಕೆಲ್ಸಕ್ಕೆ ಬಂದಿದ್ಯಾ ಅಂತ ಅವಶ್ಯಕತೆ ಏನದ, ಏನ್ ಮಾಡ್ತಿದ್ಯಾ ನೀನು ಅಂತ ಮಗನ್ನ ನೋಡಿದ್ದೆ ತುಂಬಾನೇ ಶಾಕ್ಗೆ ಒಳಗಾಗಿದ್ದಾರೆ. ಮಗಂಗೆ ವಿಷಯ ಗೊತ್ತಾಗೋಯ್ತಲ್ಲಪ್ಪ, ಏನಪ್ಪ ಮಾಡುದು ಅಂತ ಕುಸುಮ ಅವರು ಅನ್ಕೊಂಡಿದ್ದಾರೆ. ಏನಮ್ಮ ನನ್ನ ಮರ್ಯಾದೆ ಹರಾಜಾಗ್ಬೇಕು ಅಂತ ಬಂದಿದ್ಯಾ ಇಲ್ಲಿಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಮೌನ ವಹಿಸ್ಕೊಂಡಿದ್ದಾರೆ ಕುಸುಮ ಅವರು. ನಂತರ ಈ ಕಡೆ ಭಾಗ್ಯ ಕೂಡ ಹೇಗಾದ್ರೂ ಮಾಡಿ ಕೆಲ್ಸನ ತಗೊಳ್ಳೇಬೇಕು ಅಂತ ಅನ್ಕೊಂಡಿದ್ದೆ. ಈ ಕಡೆ ಮತ್ತೆ ಅದೇ ಫೈವ್ ಸ್ಟಾರ್ ಹೋಟೆಲ್ಗೆ ಬಂದಿದ್ದಾರೆ, ಯಾವ್ದಾದ್ರೂ ಕೆಲ್ಸನ ಮಾಡ್ಲೇಬೇಕು, ಅವ್ರ ಕೈ ಕಾಲು ಹಿಡ್ದಾದ್ರೂ ಪರವಾಗಿಲ್ಲ, ನಾನು ಕೆಲಸ ತಗೊಳ್ಳೇಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ಒಳಗಡೆ ಬರ್ತದಾಗೆ ಹಿತಾನ ನೋಡ್ತಾರೆ. ಹಿತಾನ ನೋಡಿದ್ದ ಆ ದಯವಿಟ್ಟು ನನ್ನಿಂದ ನಿಮ್ಗೆ ತುಂಬಾ ತೊಂದರೆ ಆಗಿದೆ ಅಂತ ಗೊತ್ತು ಅಂತಿದ್ದಾಗೆ ಮತ್ತ್ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಕೇಳ್ತಿದ್ದಾರೆ. ನನಗೆ ಗೊತ್ತು, ನೀವು ಹೇಳೋ ತನಕ ನನಗೆ ಯಾವುದೇ ವಿಷಯ ಕೂಡ ನಿಜವಾಗ್ಲೂ ಗೊತ್ತಿರ್ಲಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಗಿದ್ದು ನಾನು ಇನ್ನೊಬ್ರು ಹೆಸರಲ್ಲಿ ಕೆಲ್ಸಕ್ಕೆ ಬಂದಿದ್ದೀನಿ ಅಂತ.
ದಯವಿಟ್ಟು ನನ್ನಿಂದ ನಿಮಗೆ ತುಂಬ ತೊಂದರೆ ಆಗಿದೆ, ದಯವಿಟ್ಟು ಕ್ಷಮಿಸಿ, ನನಗೆ ಕೆಲಸ ಬೇಕಾಗಿದೆ. ಈ ಕೆಲಸ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಂಗೆ ತುಂಬ ಚೆನ್ನಾಗಿ ಅಡುಗೆ ಬರತ್ತೆ, ಅನ್ನ ಸಾಂಬಾರು ವಡೆ ಪಾಯಸ ಪಲ್ಯ ಎಲ್ಲ ಕೂಡ ತುಂಬ ಚೆನ್ನಾಗಿ ಮಾಡ್ತೀನಿ, ಪ್ಲೀಸ್ ನನಗೆ ಕೆಲಸ ಕೊಡಿಸಿ ಅಂತ ಹೇಳ್ತಿದ್ರೆ ಏನ್ರಿ ಮಾತಾಡ್ತಿದ್ರ? ಇದೇನು ಗಲ್ಲಿ ಹೋಟ್ಲು ಅಂತ ಅನ್ಕೊಂಡಿದ್ರ ನೀವು ಅನ್ನ ಸಾರು ಪಾಯಸ ಪಲ್ಯ ಮಾಡೋದಕ್ಕೆ? ಇದು ರೆಸ್ಟೋರೆಂಟ್, ಫೈವ್ ಸ್ಟಾರ್ ಹೋಟೆಲ್ ಇದು. ನಿಮಗೆ ಅಡುಗೆ ಮನೇಲಿ ಏನೂ ಕೂಡ ಗೊತ್ತಿಲ್ಲ, ಒಂದು ಇಂಗ್ಲೀಷಲ್ಲಿ ಫ್ಲೂಯೆನ್ಸಿಯಾಗಿ ಮಾತಾಡೋಕ್ಕೆ ಬರಲ್ಲ. ಅಡುಗೆ ಮನೇಲಿ ನೀವು ಮಾಡಿದ ಅವಾಂತರನ ನಾನು ನೋಡ್ಲಿಲ್ವಾ? ನಿಮ್ಗೊಂದು ಹೆಸರೇ ಹೇಳಕ್ಕೆ ಬರಲ್ಲ, ಸುಮ್ಮನೆ ಹೊರಡ್ರಿ ಇಲ್ಲಿಂದ, ಸುಮ್ಮನೆ ವಿನಾಕಾರಣ ಸೀನ್ ಕ್ರಿಯೇಟ್ ಮಾಡಬೇಡಿ ಅಂತ ಹೇಳ್ತಿದ್ರೆ ಪ್ಲೀಸ್ ನನಗೆ ಕೆಲಸ ಬೇಕೇ ಬೇಕು, ಅದಿಲ್ಲ ಅಂದರೂ ಪರವಾಗಿಲ್ಲ, ಗುಡ್ಸೋದು ಒರ್ಸೋದನ್ನಾದರೂ ಮಾಡ್ತೀನಿ, ಅದಕ್ಕೇನು ಇಂಗ್ಲೀಷ್ ಅವಶ್ಯಕತೆ ಇಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಏನಪ್ಪ ಇದು ಈ ರೀತಿ ಮಾತಾಡ್ತಿದಾರಲ್ಲ ಅಂತ ಅನ್ಕೊಂಡಿದ್ದೆ. ಈ ಕಡೆ ನಾನೇ ಸೂಪರ್ವೈಸರ್ ಹತ್ರ ಮಾತಾಡ್ತೀನಿ, ಆಗಿರೋ ತಪ್ಪನ್ನೆಲ್ಲ ಒಪ್ಕೋತೀನಿ, ಅವ್ರ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಿದ್ದಾರೆ. ಏನು ಬೇಕಿದ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ ಇಲ್ಲಿ ಹಿತ. ನಂತರ ಪೇಪರ್ ಓದ್ಕೊಂಡು ಕುತ್ಕೋತಾರೆ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ನಂತರ ಸೂಪರ್ವೈಸರ್ ಅದನ್ನ ಹುಡ್ಕೊಂಡು ಲಾನ್ಗೆ ಹೋಗ್ತಾರೆ. ಅಲ್ಲಿ ಸೂಪರ್ವೈಸರ್ ಕೂಡ ಇರ್ತಾರೆ. ಸೂಪರ್ವೈಸರ್ ಆಲ್ರೆಡಿ ಯಾರನ್ನೂ ಒಬ್ರನ್ನ ತರಾಟೆಗೆ ತಗೊಂಡಿದ್ದೆ, ಭರ್ಜರಿ ಸರ್ಜರಿಯಾಗಿ ಬಾರಿಸ್ತಿದ್ದಾರೆ. ಅದನ್ನ ನೋಡಿದ್ದೆ ಪ್ಯಾನಿಕ್ಗೆ ಒಳಗಾಗ್ತಿದ್ದಾರೆ ಇಲ್ಲಿ ಭಾಗ್ಯ. ಏನಪ್ಪಾ ಇದು, ಸರ್ ಆಲ್ರೆಡಿ ಕೋಪದಲ್ಲಿದ್ದಾರೆ, ಏನು ಮಾಡಲಿ, ಈಗ ಹೋಗಿ ಹೇಳಿದ್ರೆ ಖಂಡಿತ ಬೈಸ್ಕೋತೀನಿ, ಏನಾಗುತ್ತೋ ಏನೋ ಅಂತ. ಆದರೂ ಕೂಡ ಇಲ್ಲ ಹೇಳಲೇಬೇಕು, ಇದೇ ರೀತಿ ತಡ ಮಾಡಬಾರ್ದು ಅಂತ ಕೂಡ ಡಿಸೈಡ್ ಮಾಡ್ಕೋತಾರೆ. ಇಲ್ಲಿ ಭಾಗ್ಯ ಮಾಡಿಲ್ಲ, ಗೊತ್ತಿಲ್ಲದೆ ಆಗಿರೋದು, ಬಟ್ ಇಂಟೆನ್ಷನಲ್ಲಿನೇ ಅಲ್ಲಿ ಒಬ್ಬ ವ್ಯಕ್ತಿ ಇದೇ ರೀತಿ ತಪ್ಪನ್ನ ಮಾಡಿರ್ತಾರೆ, ಸುಳ್ಳು ಹೇಳಿ ಕೆಲಸ ತಗೊಂಡಿರ್ತಾರೆ. ಅವರು ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ಸ್ಪೆಷಲೈಸೇಷನ್ ಮಾಡಿರೋದ್ರಿಂದ ಯಾವುದೋ ಒಂದು ಫಂಕ್ಷನ್ಗೆ ಅವ್ರನ್ನ ಕಳಿಸಿರ್ತಾರೆ. ಅವರು ಅಲ್ಲಿ ಚೆನ್ನಾಗಿ ಯಾವುದೇ ರೀತಿ ಡೆಕೋರೇಷನ್ ಮಾಡದೆ ಕ್ಲೈಂಟ್ ಅದರಿಂದ ಸ್ಯಾಟಿಸ್ಫೈಡ್ ಆಗಿರೋದಿಲ್ಲ. ಅವರು ಕೂಡ ಕಂಪ್ಲೇಂಟ್ ಮಾಡ್ತಾರೆ. ಜೊತೆಗೆ ಇವರು ಕೂಡ ಆರೋಗೆಂಟ್ ಆಗಿ ತುಂಬಾನೇ ಬಿಹೇವ್ ಮಾಡಿರ್ತಾರೆ. ಅವ್ರು ನಮ್ಮ ರೆಗ್ಯುಲರ್ ಕಸ್ಟಮರ್, ಅವರಿಂದ ಈ ರೀತಿ ಕಂಪ್ಲೇಂಟ್ ಲಾಂಚ್ ಆಗಿದೆ, ಏನ್ರಿ ಸರಿಯಾಗಿ ಮಾಡಕ್ ಬರಲ್ವಾ ಅಂತ. ಅವ ಹೆಂಗೆ ಏನು ಕೂಡ ಸರಿಯಾಗಿ ಟೇಸ್ಟ್ ಇಲ್ಲ, ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗತ್ತೆ ಅಂದಾಗ ಏನ್ರಿ ನಾನು ಕೂಡ ಫೋಟೋಸ್ ನೋಡಿದ್ದೀನಿ, ಆ ರೀತಿನೇ ಮಾಡೋದು, ಏನು ಅನ್ಕೊಂಡಿದ್ರ ನೀವು? ಅಷ್ಟೊಂದೆಲ್ಲ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೊಳ್ಳೆ ಕಂಪ್ನಿಲಿ ಅಂತ ಬರ್ತಿದ್ದೀರಾ, ಅಂಥದ್ರಲ್ಲಿ ಈ ರೀತಿ ಮಾಡ್ತಾರ? ನಮ್ಮ ಕಂಪ್ನಿ ಒಂದಿನ ಕೂಡ ಇಂಥದ್ದು ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ನ ಆರ್ಗನೈಸ್ಡ್ ಮಾಡಿತ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಸರ್ ನಾನೇನು ಬೀದಿಲಿ ಎದ್ದು ಬಂದವನಲ್ಲ, ನಾನು ವೆಲ್ ಕ್ವಾಲಿಫೈಡ್ ಅಂತ ಹೇಳಿ ತುಂಬ ಆರೋಗೆನ್ಸಿಯಾಗಿ ಬಿಹೇವ್ ಮಾಡ್ತಾರೆ. ಅವ್ರು ಫೈಲ್ ತರಿಸ್ಕೊಂಡಿದ್ದೆ. ಈ ಒಂದು ಕಂಪ್ನಿಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತೀರಾ, ಈ ಒಂದು ಕಂಪ್ನಿಲಿ ಕೆಲಸ ಮಾಡಿದವರು ಈ ರೀತಿ ಕೆಲಸ ಮಾಡೋಕೆ ಸಾಧ್ಯನಾ ಅಂತ ಕೇಳ್ತಿದ್ದಾರೆ. ನಂತರ ನನಗೆ ಅಲ್ಲಿ ಗೊತ್ತಿರೋರು ಇದ್ದಾರೆ, ಅವ್ರನ್ನ ಕೇಳ್ತೀನಿ, ನಿಮ್ಗೆ ನಿಜವಾಗ್ಲೂ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದೆಯಾ ಅಥವಾ ಸುಳ್ಳು ಹೇಳಿದ್ದೀರಾ ಅಂತದಾಗೆ ಪ್ಲೀಸ್ ಸರ್ ಮಾಡಬೇಡಿ, ನಾನು ಕೆಲಸ ತಗೋಬೇಕು ಅಂತ ಸುಳ್ಳು ಹೇಳಿದೆ ಅಂತದಾಗೆ ಕೋಪ ಬಂದ್ಬಿಡುತ್ತೆ. ಕೆಲಸ ತಗೋಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಸುಳ್ಳು ಹೇಳಿ ಸರ್ಟಿಫಿಕೇಟ್ ಕೊಟ್ಟು ಕೆಲಸ ತಗೋತೀರಾ, ನಿಮ್ಮಂಥವ್ರಿಗೆ ಶಿಕ್ಷೆ ಆಗಬೇಕು. ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ ಅಂತಂದ್ರೆ ಬೇಡ ಸರ್ ಅಂತಿದ್ರು ಕೂಡ ಲೀಗಲ್ ಅಡ್ವೈಸರ್ ಹತ್ರ ಕರ್ಕೊಂಡೋಗಿ ಅವರೇ ಟೀಮ್ ಪೊಲೀಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡುತ್ತೆ ಅಂತ ಕಳಿಸ್ತಾರೆ. ಏನಪ್ಪ ಈ ತಪ್ಪಿಗೆ ಇಂಥ ಶಿಕ್ಷೆ ಕೊಡ್ತಾರ? ಹಾಗಂತ ಸುಮ್ಮನಿರೋ ಮಾತೇ ಇಲ್ಲ. ಹೇಳ್ಬಿಡ್ಬೇಕು ಅನ್ಕೊಂಡಿದ್ದೆ. ಸೂಪರ್ವೈಸರ್ ಮುಂದೆ ಬರ್ತಾರೆ. ಬಂದಿದ್ದೆ ಸರ್ ನಿಮ್ಮ ಹತ್ರ ಮಾತಾಡಬೇಕು ಅನ್ಕೊಂಡು ಅಂತ ಹೇಳ್ತಿದ್ರೆ, ಇಷ್ಟೊಂದು ಬೆಳ್ಳಂ ಬೆಳಗ್ಗೆ ಬಂದು ಏನ್ರಿ ಮಾತಾಡಬೇಕು, ಸರಿ ಹೇಳಿ ಅಂತಿದ್ರೆ ಹೇಳೋಕೆ ಹಿಂಜರಿತಿದ್ದಾರೆ, ಧೈರ್ಯ ಮಾಡ್ತಿದ್ದಾರೆ ಭಾಗ್ಯ. ಅಷ್ಟರಲ್ಲಿ ಹೇಳಬೇಕು ಅಂತ ಹೊರಟ್ರೆ ಈತ ಬಂದಿದ್ದ, ಅವರು ಬೆಳ್ಳಂಬೆಳಗ್ಗೆ ಲೇಟಾಗಿ ಬಂದೆ ಅಂತ ಕ್ಷಮೆ ಕೇಳೋಕೆ ಬಂದಿದ್ದಾರೆ ಸರ್ ಅಂತ ಸುಳ್ಳು ಹೇಳ್ತಾರೆ. ಅದಕ್ಕೋಸ್ಕರ ಬೆಳಗಿನ ಟೈಮ್ ವೇಸ್ಟ್ ಮಾಡ್ತೀರಾ? ನನಗೆ ಕೆಲಸ ಟೈಮ್ ವೇಸ್ಟ್ ಮಾಡಿದ್ರೆ ಇಷ್ಟ ಆಗೋದಿಲ್ಲ. ಮುಂದೆ ಈ ರೀತಿ ತಪ್ಪನ್ನು ರಿಪೀಟ್ ಮಾಡಬೇಡಿ, ಮೊದಲು ಡ್ರೆಸ್ ಕೋಡ್ನ ಹಾಕ್ಕೊಂಡು ಮೊದಲು ಕಸ್ಟಮರ್ಸ್ನ ಅಟೆಂಡ್ ಮಾಡಿ ಅಂತ ಹೇಳಿ ಹೋದರೆ, ಏನಿದು ನೀವೇ ಸತ್ಯ ಹೇಳಬೇಕು, ನೀವು ಬೇರೆ ಕೆಲ್ಸಕ್ಕೆ ಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೆ, ಈ ರೀತಿ ನೀವು ಯಾಕೆ ಬಂದು ಸುಳ್ಳು ಹೇಳಿದ್ರಿ ಅಂದಾಗ ನಾನು ಪೇಪರಲ್ಲಿ ನೋಡಿದೆ, ನಿಮ್ಮ ಎಲ್ಲ ಸಾಧನೆಯನ್ನು ನೋಡಿದೆ, ನೀವು ಎಷ್ಟು ಅಚೀವ್ ಮಾಡಿದ್ದೀರಾ, ತುಂಬ ಖುಷಿ ಆಗ್ತದೆ. ಆದರೂ ಕೂಡ ನಿಮ್ಮ ಗಂಡ ಐ ಟಿಲಿ ಇದ್ಕೊಂಡು ಈ ರೀತಿ ಎಲ್ಲ ಯಾಕೆ, ಏನು ಅಂಥದ್ದು ಏನಾಗಿದೆ ಅಂತ ಕೇಳ್ತಿದ್ದಾರೆ. ಈ ಕಡೆ ನನ್ನ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ಭಾಗ್ಯ. ನನಗೆ ಕೆಲಸ ಬೇಕೇ ಬೇಕು ಅಂತಿದ್ದಾರೆ. Because ಗಂಡ ಹೇಳಿದ ಇ ಎಮ್ ಐ ಮಾತು, ಶ್ರೇಷ್ಠ ದುಡ್ಡು, ಮಕ್ಕಳ ಒಂದು ಪರಿಸ್ಥಿತಿ, ಫೀಸ್ ಕಟ್ಟಬೇಕಾಗಿರೋದು, ಮನೆ ನಡೆಸಬೇಕಾಗಿರೋದು ಎಲ್ಲವೂ ಕೂಡ ನೆನ್ಪು ಮಾಡ್ಕೊಂಡಿದ್ದೆ. ಪರಿಸ್ಥಿತಿ ಎಲ್ಲ ಟೈಮ್ ಕೂಡ ಒಂದೇ ರೀತಿ ಇರಲ್ಲ ಅಲ್ವಾ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಕೆಲಸದ ಅವಶ್ಯಕತೆ ಇದೆ ಅಂತ. ನಂತರ ಆ ಕಡೆ ತಾಂಡವಂತೂ ರೌದ್ರಾವತಾರನ ತಾಳ್ಬಿಟ್ಟಿದ್ದಾರೆ. ಏನಪ್ಪಾ ಇದು, ಏನ್ ಮಾಡ್ತಿದ್ಯಮ್ಮ, ಮರ್ಯಾದೆ ತೆಗಿಯೋ ಕೆಲಸ ಮಾಡ್ತಿದ್ಯಾ, ಇಲ್ಲಿ ಕೆಲಸ ಮಾಡೋ ಅವಶ್ಯಕತೆ ನಿನಗೇನಿದೆ, ಅಂಥ ಕರ್ಮ ನಿನಗೇನು ಅಂತ ಜೋರ್ ಮಾಡಿ ಮಾತಾಡ್ತಾ ಇದ್ರೆ ಎಲ್ಲರೂ ಕೂಡ ತಬ್ಬಿಬ್ಬಾಗಿ ನೋಡ್ತಿದ್ದಾರೆ. ಓನರ್, ಶೆಫ್, ಹೆಡ್ ಶೆಫ್ ಎಲ್ಲರೂ ಕೂಡ ಏನಿದು ಮಗ ಈ ತರ ಮಾತಾಡಿ ಅಮ್ಮನ್ ಕರ್ಕೊಂಡು ಹೋಗೋಕ್ ಬಂದಿದ್ದಾನಲ್ಲ, ಈ ಅಮ್ಮ ಮತ್ತೆ ಕೆಲ್ಸಕ್ಕೆ ಬಂದ್ರು ಅಂತ. ನೋಡಮ್ಮ, ಎಲ್ಲ ಕೂಡ ಇವತ್ತೇ ಡಿಸೈಡ್ ಆಗಬೇಕು, ನಾನು ಮನೇಲಿ ಮಾತಾಡ್ತೀನಿ, ಎಲ್ಲದಕ್ಕೂ ಕೂಡ ಇವಾಗಲೇ ಫುಲ್ ಸ್ಟಾಪ್ ಇಡ್ತೀನಿ, ಸುಮ್ಮನೆ ಇಲ್ಲಿಂದ ಹೊರಟು ಬರ್ತಾ ಇರು ಅಂತ ಹೇಳಿ ಟೋಪಿನ ಬಿಸಾಡಿದ್ದೆ. ಅಮ್ಮನ್ನ ದರ ದರ ಅಂತ ಹೇಳ್ಕೊಂಡು ತಾಂಡವ್ ಕರ್ಕೊಂಡು ಹೋಗ್ತಿದ್ದಾರೆ. ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ ತಾಂಡವ್. ಈ ಕಡೆ ಕುಸುಮ ಅವರು ಏನೂ ಮಾಡೋಕೆ ಅಸಹಾಯಕ ಪರಿಸ್ಥಿತಿಯಲ್ಲಿ ಓನರ್ ಮುಖ ನೋಡ್ತಾ ಹೋಗ್ತಿದ್ದಾರೆ. ಹಾಗಿದ್ರೆ ಮನೇಲಿ ಏನಾಗ್ಬೋದು, ಸುನಾಮಿ ಭೂಕಂಪನೇ ಆಗತ್ತೆ ಅನ್ಸುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.